Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ಇವತ್ತು ಮಾರ್ನಿಂಗು ಹಾಸ್ಪಿಟ್ಲಿಂದ ನಾನು ಡಿಸ್ಚಾರ್ಜ್ ಆದೆ. ಸೊ ಹಾಸ್ಪಿಟ್ಲಲ್ಲಿ ಒಂದು ಎರಡೂವರೆ ದಿನ ಇದ್ದೆ ಅಷ್ಟೇ. ಆಮೇಲೆ ಪಾಪು ಪಾಪು ಟ್ವೆಂಟಿ ಫೋರ್ ಅವರ್ಸು ಹೋಮ್ ಹಾಸ್ಪಿಟ್ಲಲ್ಲಿದ್ದು, ಆಮೇಲೆ ಮಗು ಶುಗರು ನಾರ್ಮಲಾಗಿದೆ ಅಂತ ಹೇಳಿ ಪಾಪುನ ನನ್ನ ಹತ್ರ ಕರ್ಕೊಂಬಂದರು. ಸೊ ಫೀಡ್ ಮಾಡಿ ಈಗ ಅವರಪ್ಪ ಎತ್ಕೊಂಡಿದ್ದಾರೆ ನೋಡಿ. ಇವತ್ತು ಡಿಸ್ಚಾರ್ಜ್ ಇದೆ. ನಾವು ಹಬ್ಬ ಇರೋ ಟೈಮಲ್ಲೇ ನಾವು ಹಾಸ್ಪಿಟ್ಲಲ್ಲೆಲ್ಲ ಇದ್ವಿ. ಅಮಾವಾಸ್ಯೆ ಬೇರೆ ಅಂತ ಅಂದ್ಬಿಟ್ಟು ನಾವು ಡಿಸ್ಚಾರ್ಜ್ ಮಾಡಿ ಅಮಾವಾಸ್ಯೆ ದಿವಸ ಜರ್ನಿ ಬೇಡ ಅಂತ ಅಂದ್ಬಿಟ್ಟು ನಾವು ರೂಮ್ ಮಾಡ್ಕೊಂಡಿದ್ದೀವಿ. ಸೊ ಬೆಳಗ್ಗೆ ಎದ್ದಿದ ತಕ್ಷಣ ನಾನು ಒಂದು ಕಪ್ ಒಂದು ಕಪ್ ಕಾಫಿ ಮತ್ತು ಬ್ರೆಡ್ ತಿಂದೆ. ಈಗ ನನ್ನ ಮಗಳು ತುಂಬ ಹಠ ಮಾಡಿದ್ಲು ತೊಡೆ ಮೇಲೆ ಹಾಕ್ಕೊಬೇಕು ಅಂತ. ಸೊ ಅವಳ ಖುಷಿಗೆ ಅವಳನ್ನ ನನ್ನ ಮಗನ ಅವಳ ತೊಡೆ ಮೇಲೆ ಮಲಗಿಸಿದ್ದೆ. ಸ್ವಲ್ಪ ಅವಳಿಗೆ ಇಟ್ಕೊಳ್ಳೋಕೆ ಬರಲ್ವಲ್ಲ, ಸೊ ಜಾಸ್ತಿ ಹೊತ್ತು ಕೊಡಲ್ಲ ಮಗುನ ಅವಳಿಗೆ. ಮುಟ್ಟಬೇಕು ಮುಟ್ಟಬೇಕು ಅಂತಾಳೆ. ಸ್ಯಾನಿಟೈಸರ್ ಎಲ್ಲ ಹಾಕ್ಸಿ ಕೃತಿಕ್ಷಗೆ ಆವಾಗ ಮುಟ್ಟು ಅಂತಂದರೆ ಕೆನ್ನೆನ ನಿಧಾನಕ್ಕೆ ಮುಟ್ತಾಳೆ. ಅವಳಿಗಂತೂ ತುಂಬ ಖುಷಿಯಾಗೋಯ್ತು ತಮ್ಮನ್ನು ನೋಡಿ. ಸೊ ನಾವು ಫಸ್ಟ್ ಬೇಬಿ ಆದಾಗ ತುಂಬಾ ಅಭ್ಯಾಸ ಮಾಡಿಸ್ಬಿಟ್ವಿ, ತೊಟ್ಲಲ್ಲಿ ಹಾಕ್ತೀರಾ ಕೈಯಲ್ಲೇ ಎತ್ಕೊಂಡು ಓಡಾಡಿಸಿ ಎಲ್ಲ. ಇವಾಗೆಲ್ಲ ಆ ಥರ ಬೇಡ ಅಂತ ಅಂದ್ಬಿಟ್ಟು ತೊಟ್ಲಲ್ಲೇ ಅಭ್ಯಾಸ ಮಾಡಿಸ್ತಾ ಇದ್ದೀವಿ. ಸೊ ನೋಡಿ ಅಪ್ಪ ಮಗ ಹೇಗೆ ಆಟ ಆಡ್ತಾ ಇದ್ದಾರೆ ಅಂತ. ಪಾಪ ಫೇ ಪಾಪುದು ಫೇಸು ರಿವೀಲ್ ಮಾಡ್ತಾಯಿಲ್ಲ, ಗಂಡು ಮಗು ಅಲ್ವಾ, ದೃಷ್ಟಿ ಬೇಗ ಆಗಿಬಿಡುತ್ತೆ, ತಡ್ಕೊಳ್ಳಲ್ಲ. ಹೆಣ್ಮಕ್ಳಾದರೆ ದೃಷ್ಟಿನ ತಡ್ಕೊತಾರೆ, ಆದರೆ ಗಂಡು ಮಕ್ಕಳು ದೃಷ್ಟಿ ತಡ್ಕೊಳ್ಳಲ್ಲ ಅಂತ ಅಂದ್ಬಿಟ್ಟು ನಾನು ಇವಾಗಲೇ ಬೇಡ ಅಂತ ಅಂದ್ಬಿಟ್ಟು ಪಾಪು ಮುಖನ ತೋರಿಸ್ತಾ ಇಲ್ಲ. ಸೊ ಇದೊಂದು ಆಟಾಡೋ ಟಾಯ್ಸ್ನ ನನ್ನ ಹಸ್ಬೆಂಡ್ ಹರ್ಷು ಕೃತಿಕ್ಷ ಕೊಡಿಸ್ಕೊಟ್ಟಿರೋದಕ್ಕೆ ಅದನ್ನು ಆಡ್ಕೊಂಡಿದ್ದಾಳೆ ಅವಳು, ಇಲ್ಲಾಂದರೆ ರೂಮಲ್ಲೇ ಇರ್ತಾ ಇರಲಿಲ್ಲ. ಹಾಗೆ ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ನನಗೆ ಶುಗರ್ ಇತ್ತಲ್ವ, ಅದಕ್ಕೆ ನನಗೆ ಆಪ್ರೇಷನ್ ಆಗಿದ್ದು ಸಿ ಸೆಕ್ಷನ್ನು. ಅದು ಬೇರೆ ಫಸ್ಟು ಕೂಡ ಇದಕ್ಕೆ ಇದೇ ಕಾರಣಕ್ಕೆ ಸಿ ಸೆಕ್ಷನ್ ಆಗಿದ್ದು. ನನಗೆ ಶುಗರ್ ಇತ್ತಲ್ವ, ಪಾಪುಗೆ ಎಷ್ಟು ಶುಗರ್ ಇತ್ತು, ಯಾಕೆ ಹೋಮ್ ಹಾಸ್ಪಿಟ್ಲ್ಗೆ ಕಳಿಸ್ಬೇಕಾಗಿತ್ತು ಪಾಪುನ ಅಂತಂದ್ಬಿಟ್ಟು, ಪಾಪುಗೆ ಎಷ್ಟಿರುತ್ತೆ ಶುಗರು ಅಂತ ಅಂದ್ಬಿಟ್ಟು ಎಷ್ಟಿತ್ತು ಅಂತ ಅನ್ನೋದನ್ನ ವಿಡಿಯೋದಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ಹಾಗೆ ಕೆಲವು ವಿಷಯ ಶೇರ್ ಮಾಡ್ತೀನಿ, ನೋಡ್ತಾಯಿರಿ. ಸೊ ಕೃತಿಕ್ಷ ಚೆನ್ನಾಗಿ ಆಡ್ತಾಯಿದ್ದಾಳೆ ಅವಳು. ಸೊ ಬೇಬಿ ನನಗೆ ಶುಗರ್ ಇದ್ದಿದ್ದರಿಂದ ಬೇಬಿಗೆ ಹುಟ್ಟಿದಾಗ ಎಷ್ಟು ಶುಗರ್ ಬಂದಿತ್ತು ಅಂತಂದರೆ, ಫಸ್ಟು ಹುಟ್ಟಿದಾಗ ಒಂದು ಸಿಕ್ಸ್ಟಿ ಹಂಗೆ ಬಂದಿತ್ತಂತೆ. ಆಮೇಲೆ ಆಮೇಲೆ ಸ್ವಲ್ಪ ಸಡನ್ನಾಗಿ ಶುಗರ್ ಕಮ್ಮಿ ಆಯಿತು, ತರ್ಟಿ ಸೆವೆನ್ ಬಂದಿದೆ, ಹೋಮ್ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ಇಮಿಡಿಯೇಟಾಗಿ ಅಂತಂದರು. ನನ್ನ ಹಸ್ಬೆಂಡು ನನಗೆ ಹೇಳ್ದಿರ ಮಾಡ್ದಿರ, ನಂಗೆ ಆಪ್ರೇಷನ್ ಆಗಿದೆ, ನನಗೆ ರೂಮಲ್ಲಿ ಕರ್ಕೊಂಡು ಬಂದು ಮಲಗಿಸ್ಬಿಟ್ಟಿದ್ದಾರೆ. ನನ್ನ ಹಸ್ಬೆಂಡು ಹೇಳ್ದಿರ ಮಾಡ್ದಿರ ಪಾಪುನ ಕರ್ಕೊಂಡು ಹಾಸ್ಪಿಟ್ಲಿಗೆ ಕಾರಲ್ಲೇ ಕರ್ಕೊಂಡು ಹೋಗಿದ್ದಾರೆ.
ನನ್ನ ಗಂಡ ಮತ್ತು ನನ್ನ ಮೈದ ಇಬ್ಬರೂ. ನನಗೆ ನನ್ನ ಹತ್ರ ಒಂದು ಮಾತು ಹೇಳಿಲ್ಲ, ಬಂದು ನೋಡ್ಕೊಂಡು ಹೋಗಿಲ್ಲ, ಪಾಪುನೂ ತಂದು ತೋರಿಸ್ಲಿಲ್ಲ. ಸೀರಿಯಸ್ಸಾಗಿ ಏನು ಇರಲಿಲ್ಲ ಅಂತೆ. ಆದರೂ ಕೂಡ ತಕ್ಷಣ ಲೋ ಆಗಿದೆ ಕರ್ಕೊಂಡೋಗಿ ಅಂದಿದ ತಕ್ಷಣ ಕರ್ಕೊಂಡೋಗಿದ್ದಾರೆ. ಆಮೇಲೆ ಹೋಮ್ ಹಾಸ್ಪಿಟ್ಲಿಗೆ ಹೋದ್ಮೇಲೆ ಸ್ವಲ್ಪ ಹೊತ್ತಾದಮೇಲೆ ಅವರು ಎಲ್ಲ ಚೆಕ್ ಮಾಡಿ ಟೇಕ್ ಕೇರ್ ಮಾಡಿದ್ಮೇಲೆ ಮತ್ತೆ ಶುಗರು ಇನ್ಕ್ರೀಸ್ ಆಗಿದೆ, ಮತ್ತು ಸಿಕ್ಸ್ಟಿ ಆಗಿ ಬಂದಿದೆ. ಆಮೇಲೆ ಆಮೇಲೆ ನಾರ್ಮಲಾಗಿ ಬಂತು. ಏನೋ ಒಂದೊಂದು ಸರಿ ಭಯ ಆಗುತ್ತಲ್ವ. ನಾನು ನನ್ನ ಹಸ್ಬೆಂಡಂತೂ ಎಷ್ಟು ಬೇಜಾರು ಪಟ್ಕೊಂಡು ಎಷ್ಟು ಸರಿ ಕಾಲ್ ಮಾಡಿದ್ದೀನೋ, ಮಗುಗೆ ಎಷ್ಟು ಬಂತು ಶುಗರು, ಎಲ್ಲಿ ಮಗು ಯಾವಾಗ ಬರುತ್ತೆ ಯಾವಾಗ ಬರುತ್ತೆ ಅಂತ ಅಂದ್ಬಿಟ್ಟು. ಆಮೇಲೆ ಆಪ್ರೇಷನ್ ಆದಾಗ ನಾನು ಹಿಂಗಾಗೇ ಆಗುತ್ತೆ, ಕರ್ಕೊಂಡೋಗ್ಬಿಡ್ತಾರೆ ಹೋಮ್ ಹಾಸ್ಪಿಟ್ಲಿಗೆ, ಆಮೇಲೆ ಒಂದೂವರೆ ದಿನ ಆದರೂ ಬರಲ್ಲ ಅಂತ ಅಂದ್ಬಿಟ್ಟು ನಾನು ಮೊದಲೇ ಪಾಪುನ ನೋಡಬೇಕು ಅಂತ ಕೇಳಿದ್ದೆ. ಸೊ ಈಗ ನಾವು ಹಾಸ್ಪಿಟ್ಲಿಂದ ರೂಮ್ ರೂಮಿಗೆ ಬಂದಿದ್ದೀವಲ್ಲ, ಸೊ ನಾನು ನೆಕ್ಸ್ಟ್ ಡೇ ಮಾರ್ನಿಂಗು ಮನೆಗೆ ಹೋಗೋಕ್ಕೆ ನಾವು ರೆಡಿ ಆಗ್ತಾಯಿದ್ದೀವಿ. ಸೊ ನೋಡಿ, ನಾನು ಸ್ಕಾರ್ಫು ಮತ್ತು ಸ್ವೆಟರು ಬಾಣಂತಿ ಹೆಂಗಿರ್ಬೇಕು, ಏನು ಫಾಲೋ ಮಾಡಬೇಕು ಎಲ್ಲ ಫಾಲೋ ಮಾಡ್ತಾಯಿದ್ದೀನಿ. ಗಂಡು ಮಗು ಅಲ್ವಾ, ನನಗೂ ಶೀತ, ಗಂಡು ಪಾಪುಗೂ ಶೀತ ಆಗಿಬಿಡುತ್ತೆ ಅಂತ ಅಂದ್ಬಿಟ್ಟು ತುಂಬಾ ಸ್ವೆಟರು ಸಾಕ್ಸು ಎಲ್ಲ ಹಾಕ್ಕೊಂಡು ಇದ್ದೀನಿ. ಸೊ ವೀಡಿಯೋದಲ್ಲಿ ಅದನ್ನೇ ನಿಮಗೆ ಶೇರ್ ಮಾಡಿಕೊಂಡೆ. ಸೊ ಇವತ್ತು ನಾವು ರೂಮಲ್ಲಿ ಅಮಾವಾಸ್ಯೆ ಕಳೆಯೋವರೆಗೂ ಲಾಡ್ಜಲ್ಲಿದ್ವಿ ನಾವು. ಹೋಮ್ ಹಾಸ್ಪಿಟಲ್ ಪಕ್ಕನೇ ಒಂದು ಲಾಡ್ಜ್ ಇದೆ, ಸೊ ಅಲ್ಲಿ ಇದ್ವಿ ನಾವು ರೂಮಲ್ಲಿ. ಸೊ ಎರಡು ರೂಮು ಒಟ್ಟು ನಾವು ಐದು ದಿವಸ ಇದ್ವಿ ಡೆಲಿವರಿಗೆ ಅಂತ ಬಂದಾಗಿಂದ. ಸೊ ಇವಾಗವರೆಗೂ ಐದು ದಿನ ಆಯಿತು. ಸೊ ಫಸ್ಟ್ ಟೈಮು ನನ್ನ ಮಗನ ಕರ್ಕೊಂಡು ಜರ್ನಿ, ಅದು ಕೂಡ ಟೂ ತ್ರೀ ಅವರ್ಸು ಫುಲ್ಲು ಮಳೆ. ನನ್ನ ಮಗ ನೋಡಿ ಆರಾಮಾಗಿ ಕಾರಲ್ಲಿ ಮಲಗಿದ್ದಾನೆ. ಅವನ್ನ ಫುಲ್ಲು ಪ್ಯಾಕ್ ಮಾಡಿಬಿಟ್ಟಿದ್ದೆ. ಅವನೊಂದು ಫೀಡಿಂಗ್ ಮಾಡುವಾಗ ಇವಾಗ ಒಂಚೂರು ಫ್ರೀಯಾಗಿ ಬಿಟ್ಟಿದ್ದೀನಿ. ಇದಾದಮೇಲೆ ನಾವು ಮನೆಗೆ ಹೋಗೋ ದಾರಿಯಲ್ಲಿ ಇದು ಎರಡು ಎರಡು ಜಾಗದಲ್ಲಿ ನೀರು ಹರಿಯುತ್ತೆ. ಸೊ ಅಲ್ಲಿ ತೆಂಗಿನಕಾಯಿ ಒಡೆದು ಪೂಜೆ ಮಾಡಿ ಕರ್ಕೊಂಡು ಹೋಗ್ಬೇಕಂತೆ ಮಗು ಮಗುನ. ಸೊ ಅದಕ್ಕೆ ನಾವು ಇಲ್ಲೊಂದು ಕಡೆ ನೀರು ಹರಿಯುತ್ತೆ ಅಂತ ಅಂದ್ಬಿಟ್ಟು ಇಲ್ಲಿ ಬ್ರಿಡ್ಜ್ ಥರ ಬರುತ್ತೆ, ಇಲ್ಲಿ ನೀರು ಹರಿಯುತ್ತೆ ಅಂತ ಅಂದ್ಬಿಟ್ಟು ಒಂದು ಒಂದು ಕಡೆ ನಾವು ಇಲ್ಲಿ ನಿಲ್ಲಿಸಿ ನೋಡಿ ಅರ್ಶಿನ ಕುಂಕುಮ ಇಡ್ತಾಯಿದ್ದಾರೆ ಹರ್ಷು. ಆಮೇಲೆ ಕಡ್ಡಿ ಹಚ್ಚಿ ಪೂಜೆ ಮಾಡಿ ಮತ್ತು ಕರ್ಪೂರ ಹಚ್ಚಿ ಆಮೇಲೆ ತೆಂಗಿನಕಾಯಿ ಒಡೆದ್ವಿ. ಸೊ ಮಗು ಮಗುನ ಮಗು ನಾನು ಬೆಚ್ಚಗೆ ಒಳಗಡೆ ಇದ್ದೀವಿ ನೋಡಿ. ಕಾರಿಂದ ಹೊರಗಡೆಯಿಂದ ನಾನು ವೀಡಿಯೋ ಮಾಡ್ತಾಯಿದ್ದೀನಿ.
ಸೊ ಹರ್ಷು ತೆಂಗಿನಕಾಯಿ ಹೊಡೆದ್ರು ನೋಡಿ. ಇಲ್ಲಿ ನೀರು ಕಡಿಮೆ ಇವತ್ತೇನೋ, ಇಲ್ಲಿ ಜಾಸ್ತಿ ನೀರು ಬಂದಿಲ್ಲ, ಹರ್ಕೊಂಡು ಬಂದಿಲ್ಲ. ಬಟ್ ನೆಕ್ಸ್ಟು ಇನ್ನೊಂದಿದೆ, ಅಲ್ಲಿ ಜಾಸ್ತಿ ನೀರು ಹರಿಯುತ್ತೆ. ಈ ಥರ ಮಗುನ ಕರ್ಕೊಂಡು ಹೋಗುವಾಗ ನೀರು ಹರಿಯೋ ಜಾಗದಲ್ಲಿ ಈ ಥರ ಪೂಜೆ ಮಾಡಿ ತೆಂಗಿನಕಾಯಿ ಹೊಡಿಬೇಕಂತೆ, ಹಂಗೆ ದಾಟ್ಕೊಂಡು ಹೋಗಬಾರ್ದು ಅಂತ ಹೇಳ್ತಾರೆ. ಅದಕ್ಕೆ ನಾವು ಇದನ್ನು ಫಾಲೋ ಮಾಡ್ತಾಯಿದ್ದೀವಿ. ಕೃತಿಕ್ಷ ಹುಟ್ಟಿದಾಗ ನಾವು ಮಾಡಲೇ ಇಲ್ಲ ಇದನ್ನು, ಹಾಗೆ ಬಂದುಬಿಟ್ವಿ ನಾವು. ಆಮೇಲೆ ಅವಳನ್ನ ಕರ್ಕೊಂಡೋಗಿ ಊರಾಚೆ ಕಡೆ ಇನ್ನೊಂದು ಕಡೆ ನೀರು ಹರಿತಾ ಇತ್ತು, ಅಲ್ಲಿ ತೆಂಗಿನಕಾಯಿ ಹೊಡೆದ್ವಿ. ಇವತ್ತು ನಾವು ನನ್ನ ಮಗನ ಕರ್ಕೊಂಡು ಹೋಗುವಾಗ ಹಾಗೆ ಹೋಗೋದು ಬೇಡ ಅಂತ ಅಂದ್ಬಿಟ್ಟು ಇಲ್ಲಿ ತೆಂಗಿನಕಾಯಿ ನೋಡಿ ಇಲ್ಲೊಂದು ಜಾಗದಲ್ಲಿ ನಾವು ಮತ್ತೆ ಇನ್ನೊಂದು ಕಾಯಿ ಹೊಡೆದ್ವಿ. ನೀರು ಎಷ್ಟು ಹರಿತದೆ ನೋಡಿ, ಎಲ್ಲರೂ ಪಿಕ್ನಿಕ್ ಪ್ಲೇಸ್ ಥರ ಆಗಿಬಿಟ್ಟಿದೆ, ಎಷ್ಟು ಚೆನ್ನಾಗಿ ಆಡ್ತಾ ಇದ್ದಾರೆ ಅಂತ. ಸೊ ನೋಡಿ ಇಲ್ಲಿ ತೆಂಗಿನಕಾಯಿ ಹೊಡಿತಾ ಇದ್ದಾರೆ, ಇಲ್ಲಿ ಪೂಜೆ ಮಾಡಿ ತೆಂಗಿನಕಾಯಿ ಹೊಡೆದ್ರು. ನನ್ನ ಮಗಳು ಆಟ ಆಡಬೇಕು ಅಂತಿದ್ದಕ್ಕೆ ಅವಳನ್ನ ಕರ್ಕೊಂಡೋಗಿದ್ದಾರೆ ನೋಡಿ.
ಖುಷಿ ಪಡೋದು ನೀನೇನು ಲೆಪ್ಪಲ್ಲಿ ನೀನು ನೀರು ಬರ ಹರಿತಾ ಇದೆ, ಹೋಗು.
ఆడనే ఉండు.
ಬೇಕಾದ್ರೆ ಇಳ್ದು ಹತ್ತು, ಏನು ನನಗೆ ನಿನಗೇನು ಕೆಲಸ, ಹೋಗು ಆರಾಮಾಗಿ ಓಡಾಡೋಗು.
ఇద్దరు బాగా మాట్లాడుకోండి. చాలరా, అక్కడి నుంచి ఎగో నుంచి వస్తా ఉండాలి జోరుగా.
ಬಸ್ ಬರ್ತಾ ಇದೆ, ಬಸ್ ಬರ್ತಾ ಇದೆ ರೀ.
ನೀರು ಎಗರುತ್ತಪ್ಪ ಇವಾಗ ನಿನಗೆ.
ಹೋಗ್ಬಿಡ್ತಾನೆ ಅಲ್ಲಿಗೆ.
ಗಾಡಿ ಚೆನ್ನಾಗಿ ತೊಳೆಯುತ್ತೆ ನೀರು.
ಸೊ ನನ್ನ ಮಗಳು ನೀರಲ್ಲಿ ಆಡ್ತಾಯಿರೋದು ನೋಡಿ ಅದು ಖುಷಿಯಾಗೋಯ್ತು, ಎಷ್ಟು ಖುಷಿಯಿಂದ ಆಡ್ತಾಯಿದ್ದಾಳೆ ಅಂತ. ಅವಳಿಗೆ ನೀರಲ್ಲಿ ಆಡಬೇಕಂದ್ರೆ ತುಂಬಾ ಇಷ್ಟ ಫ್ರೆಂಡ್ಸ್. ಎಷ್ಟು ಕೇಳ್ತಾಳೆ ಗೊತ್ತಾ, ನೀರಲ್ಲಿ ಆಟ ಆಡಬೇಕು ಆಟ ಆಡಬೇಕು ಅಂತ. ಅವಳಿಗೆ ಸ್ನಾನ ಮಾಡಿಸ್ಬೇಕು ಅಷ್ಟೇ, ನೀರಲ್ಲಿ ಆಡಬೇಕು ಅಂತ ನೋಡ್ತಾಳೆ. ಸೊ ಇದಂತೂ ತುಂಬ ಚೆನ್ನಾಗಿ ನೀರು ಹರಿತಾಯಿತ್ತು, ಚೆನ್ನಾಗಿ ಆಡ್ತಾಯಿದ್ಲು. ನನ್ನ ನಾನು ಬಾಣಂತಿ ಆಗಿರೋದಕ್ಕೆ ಒಂದು ಸ್ವಲ್ಪ ಕಂಟ್ರೋಲ್ ಮಾಡ್ಕೊಂಡು ಕೂತಿದ್ದೀನಿ, ಇಲ್ಲಾಂದಿದ್ರೆ ನಾನು ನನ್ನ ಮಗಳ ಜೊತೆ ಹೋಗಿ ಆಟ ಆಡ್ಬಿಡ್ತಾಯಿದ್ದೆ. ತುಂಬ ಚೆನ್ನಾಗಿದೆ, ಮಳೆ ಬೇರೆ ಬರೋಂಗಿದೆ. ಸೊ ಅದಕ್ಕೆ ಬೇಗ ಬನ್ನಿ ಅಂತ ಕರೆದೆ, ಬಂದುಬಿಟ್ರು.
ಸೊ ಇಲ್ಲಿ ಚೆನ್ನಾಗಿ ಆಟ ಆಡ್ಕೊಂಬಂದರು. ಇವಾಗ ನಾವು ಮನೆಗೆ ಹೊರಡ್ತಾ ಇದ್ದೀವಿ. ಸೊ ಫುಲ್ಲು ನಿಯರ್ ಮನೆಗೆ ಬಂದುಬಿಟ್ಟಿದ್ದೀವಿ. ಇನ್ನು ಮನೆಗೆ ರೀಚ್ ಆದಮೇಲೆ ಸೊ ಆರತಿ ಮಾಡೋದಿದೆ. ನಾವಂತೂ ಐದು ದಿನ ಐದು ದಿನದಿಂದ ಮನೆಗೆ ಹೋಗಿಲ್ಲ ಅಲ್ವಾ, ಸೊ ನಾನು ಇಲ್ಲೇ ಕಾರಲ್ಲಿ ಕೂತಿದ್ದೆ, ಅವರೆಲ್ಲ ಹೋಗಿ ರೆಡಿ ಮಾಡಿದ್ರು.
ಹಿಂಗೆ ಹಿಂಗೆ ಮಡಿಸ್ಕೊಂಡು ಕೂತಿದ್ದು ಕಾಲುಗಳು.
ಬಟ್ಟೆ ಬಿಡು ಕೆಳಗಡೆ.
ಅಲ್ಲೇ ಅಲ್ಲೇ ನಿಂತ್ಕೊಂಡು.
ನಿಧಾನ. ಇಲ್ಲ ಇಲ್ಲ, ಓಪನ್ ಇದೆ.
పట్టుకో లగుడ్న కుకురే నువ్వు దిగు.
వద్దు.
ఏమో కూర్చొని కాళ్ళు చిన్నగా చిన్నగా.
కాదు, స్లిప్పర్ రాలేదు.
ಈ ಕಡೆ ಬಾ ಬುಜ್ಜಿ.
ಬಾ.
<laughs>
ಸೊ ಫಸ್ಟ್ ಟೈಮ್ ನನ್ನ ಮಗನ ಕರ್ಕೊಂಬರ್ತಾ ಇರೋದಕ್ಕೆ ಆರತಿ ಮಾಡ್ತಾಯಿದ್ದಾರೆ. ಇಲ್ಲಿ ಗೇಟ್ ಹತ್ರನೇ ಏನಕ್ಕೆ ಆರತಿ ಮಾಡ್ತಿರೋದಂದರೆ, ಇದು ಪೂರ್ವ ದಿಕ್ಕಂತ ಅಪ್ಪ ಹೇಳಿದ್ರು. ನಮ್ಮ ಮನೆಯದು ಉತ್ತರ ದಿಕ್ಕು ಬರುತ್ತೆ ಬಾಗಿಲು. ಪೂರ್ವ ದಿಕ್ಕಿಂದ ಆರತಿ ಮಾಡ್ಕೊಂಡು ಒಳಗಡೆ ಕರ್ಕೊಂಡ್ರೆ ಒಳ್ಳೆಯದು ಅಂತ ಅಂದಿದ್ದಕ್ಕೆ ಇಲ್ಲಿ ಗೇಟ್ ಹತ್ರನೇ ನಮಗೆ ಆರತಿ ಮಾಡಿ ಒಳಗಡೆ ಕರ್ಕೊಂಡ್ರು. ಇದಾದಮೇಲೆ ಮನೆಗೆ ಬಂದಮೇಲೆ ಬೆಡ್ಡೆಲ್ಲ ಇನ್ನೊಂದು ಸರಿ ಕ್ಲೀನ್ ಮಾಡಿಬಿಟ್ಟು ಪಾಪುಗೆ ಬೆಡ್ ಅರೇಂಜ್ ಮಾಡಿಬಿಟ್ಟು ಪಾಪುನ ಮಲಗಿಸಿದ್ದೀನಿ. ಸೊ ನನ್ನ ಮಗಳಂತೂ ಪಾಪು ಮಲಗಿದ್ರೆ ಮಲಗೋಕ್ಕೆ ಬಿಡ್ತಾ ಇರಲಿಲ್ಲ. ನಾನು ಮುಟ್ಟಬೇಕು, ಎತ್ಕೊಬೇಕು ಅಂತೆಲ್ಲ ಹೇಳ್ತಾಯಿದ್ಲು. ಅವಳನ್ನ ಅವಾಯ್ಡ್ ಮಾಡೋದೇ ತುಂಬ ಕಷ್ಟ ಆಯಿತು. ಆಮೇಲೆ ಪಾಪುದು ತೊಟ್ಲು ರೆಡಿ ಮಾಡಿದ್ವಿ. ನೋಡಿ ಪಾಪು ಮಲಗಿದೆ, ಸೊಳ್ಳೆ ಕಚ್ಚಬಾರ್ದಂತ ಸೊಳ್ಳೆ ಪದ್ರ ಎಲ್ಲ ಹಾಕ್ಬಿಟ್ಟಿದ್ದೀನಿ. ಇದಾದಮೇಲೆ ಮೂರು ಗಂಟೆ ಆಗೋಯ್ತು. ಬಾಣಂತಿಗೆ ಊಟ ಲೇಟ್ ಆಯಿತು ಅಂತ ಅಂದ್ಬಿಟ್ಟು ಸೊ ಸೀತಮ್ಮತ್ತೆನೇ ಅಡುಗೆ ಮಾಡ್ಕೊ ಕಳಿಸಿದ್ರು. ಮನೆಗೆ ಬಂದಿದ ತಕ್ಷಣ ಅಡುಗೆ ಮಾಡ್ಕೊಂಡು ತಿನ್ನೋಕ್ಕಾಗಲ್ಲ, ಲೇಟಾಗುತ್ತೆ ಅಂತ. ಸೊ ಊಟನೂ ಆಯಿತು. ಹಾಗೆ ಕಮೆಂಟಲ್ಲಿ ಒಬ್ಬರು ಕೇಳಿದ್ರಿ ಪಾಪುದು ವೆಯ್ಟ್ ಎಷ್ಟಿತ್ತು ಅಂತ ಪಾಪು ಹುಟ್ಟಿದಾಗ. ಸೊ ನನಗೆ ಗಂಡು ಮಗು ಹುಟ್ಟಿದಾಗ three point two K G ಪಾಪುದು weight ಇತ್ತು. ಸೊ ಇಷ್ಟೇ ಫ್ರೆಂಡ್ಸ್ ಇವತ್ತಿನ ಲಾಗ್. ಜರ್ನಿ ಮಾಡಿ ತುಂಬ ಟಯರ್ಡ್ ಆಗಿದೆ. ಮತ್ತೆ ಮುಂದಿನ ಲಾಗಲ್ಲಿ ಭೇಟಿ ಆಗ್ತೀನಿ. ಈ ಲಾಗ್ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thanks for watching. Bye everyone.